ನಮಸ್ಕಾರ ವೀಕ್ಷಕರಿಗೆ, ND plus ವಾರ್ತೆಗೆ ಸ್ವಾಗತ.
ಜೋಯಿಡಾ ತಾಲೂಕು ಮಟ್ಟದ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳ ಇಲಾಖಾ ಕ್ರೀಡಾಕೂಟ. ಜಿಲ್ಲಾ ಪಂಚಾಯತ್ ಉತ್ತರ ಕನ್ನಡ ಶಾಲಾ ಶಿಕ್ಷಣ ಮತ್ತು ಸಾಕ್ಷರತಾ ಇಲಾಖೆ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕಾರ್ಯಾಲಯ ಜೋಯಿಡಾ ಹಾಗೂ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಹನುಮಾನ್ ಲೇನ್ ರಾಮನಗರ ಇವರ ಸಂಯುಕ್ತ ಆಶ್ರಯದಲ್ಲಿ ರಾಮನಗರ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆಯ ಮೈದಾನದಲ್ಲಿ ಸೆಪ್ಟೆಂಬರ್ ಹತ್ತೊಂಬತ್ತರ ಶುಕ್ರವಾರದಂದು ಜೋಯಿಡಾ ತಾಲೂಕಾ ಮಟ್ಟದ ಪ್ರಾಥಮಿಕ ಶಾಲಾ ವಿದ್ಯಾರ್ಥಿಗಳ ಇಲಾಖಾ ಕ್ರೀಡಾಕೂಟ ಜರುಗಿತು. ಈ ಕ್ರೀಡಾಕೂಟಕ್ಕೆ ಗಣ್ಯರು ಆಗಮಿಸಿದ್ದು, ಕಾರ್ಯಕ್ರಮವನ್ನು ಮಕ್ಕಳ ಪ್ರಾರ್ಥನೆ ಗೀತೆಯೊಂದಿಗೆ ಹಾಗೂ ಸ್ವಾಗತ ಗೀತೆಯೊಂದಿಗೆ ಪ್ರಾರಂಭಿಸಿ ಕ್ರೀಡಾ ಧ್ವಜಾರೋಹಣ ಮಾಡಿ ಉದ್ಘಾಟಿಸಲಾಯಿತು. ಮೈದಾನದಲ್ಲಿ ಪಥಸಂಚಲನ ಹಾಗೂ ಗೌರವ ಸ್ವೀಕಾರ, ಪ್ರತಿಜ್ಞಾವಿಧಿ ಬೋಧನೆ ನಂತರ ಸ್ಪರ್ಧೆಗಳು ಪ್ರಾರಂಭವಾದವು. ವೇದಿಕೆಯಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮ ಹಾಗೂ ಗಣ್ಯರಿಗೆ ಸನ್ಮಾನ ಮಾಡಲಾಯಿತು. ವೇದಿಕೆಯಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಈ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶ್ರೀ ಶಿವಾಜಿ ಬಾವ್ ಗೋಸಾವಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾದ ಬಶೀರ್ ಅಹ್ಮದ್ ಶೇಖ್, ಜೋಯಿಡಾ ದೈಹಿಕ ಪರಿವೀಕ್ಷಕರಾದ ಶ್ರೀಮತಿ ವಿಜಯಲಕ್ಷ್ಮಿ ಹಂಜಿ, ಶಿಕ್ಷಕರ ಸಂಘದ ಅಧ್ಯಕ್ಷರಾದ ಯಶವಂತ್ ನಾಯಕ್, ಶಿಕ್ಷಕರ ಸಂಘದ ಕಾರ್ಯದರ್ಶಿಗಳಾದ ಮಹಾದೇವ್ ಹಳಂದ್ಕರ್, ಶಿಕ್ಷಕರ ಸಂಘದ ಉಪಾಧ್ಯಕ್ಷರಾದ ಶ್ರೀಮತಿ ಸುಲಭಾ ಗಾವಡೆ, ಗ್ರಾಮ ಪಂಚಾಯತ್ ಸದಸ್ಯರು, ಎಸ್ಡಿಎಂಸಿ ಅಧ್ಯಕ್ಷರು, ಸದಸ್ಯರು, ತಾಲೂಕಿನ ಸಿಆರ್ಪಿ ಹಾಗೂ ಎಲ್ಲಾ ಶಾಲೆಯ ಶಿಕ್ಷಕರು, ಎಲ್ಲ ಮುದ್ದು ಮಕ್ಕಳು ಭಾಗಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದರು. ಈ ಕಾರ್ಯಕ್ರಮವನ್ನು ನಾಗರತ್ನ ಮೋಗೇರ್ ನಿರೂಪಣೆ ಮಾಡಿದರು. ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಶಿವಾಜಿ ಗೋಸಾವಿ ಅವರು ಮಾತನಾಡಿ, ಕ್ರೀಡೆಯಲ್ಲಿ ಭಾಗವಹಿಸಿ ಆಡುವುದರಿಂದ ದೇಹ ಬಲಗೊಳ್ಳುತ್ತದೆ ಹಾಗೂ ಜ್ಞಾನಶಕ್ತಿಯನ್ನು ವೃದ್ಧಿಸಿಕೊಳ್ಳಬಹುದು ಎಂದು ಹೇಳಿದರು.
ಗೌರವ ಸ್ವೀಕಾರ ಮಾಡಲಿಕ್ಕೆ ನೀವು ವೇದಿಕೆ ಎದುರುಗಡೆ ಗಣ್ಯರೆಲ್ಲ ಉಪಸ್ಥಿತರಿದ್ದಾರೆ. ಹಾಗಾಗಿ ತಾವು ಸೆಲ್ಯೂಟ್ ಕೊಡುವಂತಹ ಬರುವಾಗ ಬಲಗಡೆಗೆ ನೋಡಿ ಸೆಲ್ಯೂಟ್ ಕೊಡಿ ಪೂರ್ತಿಯಾಗಿ. ಈಗ ಮುಂದಿನ ಒಂದು ತಂಡ ಕುಂಬಾರವಾಡೆಯ ತಂಡಗಳು ತಮ್ಮ ಗೌರವ ರಕ್ಷಣೆ ಕೊಡಲು ಬರ್ತಾ ಇದ್ದಾರೆ. ಕುಂಬಾರವಾಡೆಯ ತಂಡ ಬಲಗಡೆಗೆ ನೋಡ್ರಿ, ಗೆಸ್ಟ್ಗಳಿಗೆ ನೀವು ಸೆಲ್ಯೂಟ್ ಕೊಡಬೇಕು. ದಯವಿಟ್ಟು ಸೆಲ್ಯೂಟ್. Right, left, right, left, right, left, left, right, left, right, left, right, left, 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 right, left. ಬಲಗಡೆ ನೋಡ್ರಿ ಎಲ್ಲ. ಪ್ರಧಾನವಾದಂತಹ ಮುಖ್ಯ ಬಲಗಡೆಗೆ ನೋಡಿ ಸೆಲ್ಯೂಟ್ ಅನ್ನ ಕೊಡಬೇಕು. ಇಲ್ಲಿ ಗೌರವ ರಕ್ಷಕರ ಮೇಲೆ ಗಮನವನ್ನು ಇಟ್ಟಿರ್ತಾರೆ. ಹಾಗಾಗಿ ಗೌರವ ರಕ್ಷಣೆ ಕೊಡಬೇಕು. ಕೊನೆಯದಾಗಿ ಆತಿಥೇಯ ತಂಡ ರಾಮನಗರ ವಲಯ, ರಾಮನಗರ ವಲಯ ಒಟ್ಟು ನಾಲ್ಕು ವಲಯಗಳು ಈ ಒಂದು ಕ್ರೀಡಾಕೂಟದಲ್ಲಿ ಭಾಗವಹಿಸಿದ್ದಾರೆ.
ಗಂಗಕೋಟೆ ವಲಯ, ಚಂದಾನ್ ವಲಯ, ಕುಂಬಾರ ವಲಯ ಹಾಗೂ ರಾಮನಗರ ವಲಯ, ನಾಲ್ಕು ವಲಯಗಳು ಇಲ್ಲಿ ಈಗ ಪ್ರವೇಶವನ್ನು ಪಡೆದಿವೆ. ಹೀಗಾಗಿ ಈಗ ಕೊನೆಯದಾಗಿ ಅತಿಥಿ ತಂಡವಾಗಿರುವ ರಾಮನಗರ ವಲಯದವರು ಕೊನೆಯದಾಗಿ ಗೌರವ ರಕ್ಷಣೆಯನ್ನು ಅತಿಥಿ ಮಹೋದಯರಿಗೆ ಕೊಡ್ತಾ ಇದ್ದಾರೆ. Left, right, left, left, right, left, right, left, right, left, left.